ಕಂಪ್ಲೀಟ್ ಮಾಡೇ ಮಾಡ್ತೀನಿ ಯಾವುದೇ ಕಾರಣಕ್ಕೂ. ನಿಮ್ಮ ಅನಿಸಿಕೆ ಹೇಳಿ ಬ್ರೋ, ನಮ್ಮ ಯೂಟ್ಯೂಬಲ್ಲಿ ಹಾಕ್ತೀರಿ.
ಅರೆ ಇನ್ನೂ ಸ್ಟೆಪ್ಸ್ ಇದೆ. ಇಲ್ಲ, fort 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 fort.
ಹಿಂಗೋಗ್ಬೇಕಾ bro? ಹಾಂ, ಫೋರ್ಟ್ ಸಿಕ್ತು ಇವಾಗ. ಅಷ್ಟು ಸುಲಭ ಅಲ್ಲ. ನಿಮ್ಮ ರಿಸ್ಕ್ ಮೇಲೆ ನೀವು ಬರಂಗಿದ್ರೆ ಬರ್ರಿ, ನಾನೇನು ಹೇಳಕ್ಕೆ ಹೋಗಲ್ಲ. ನಾವು ಮುಂದೆ. ಸೊ ಗೈಸ್, ಇವಾಗ ಇಲ್ಲೇ ಫಸ್ಟ್ ಸ್ಟಾಪ್ ತೊಗೊಂಡಿದ್ದೀರಿ. ನೋಡ್ತಾ ಇರ್ಬೋದು ನೀವು ಸೆಕೆ ನೀರು ಹೆಂಗೆ ಇಳಿತೈತೆ ಅಂತ ನೋಡಿ. ಹಾಂ, ನೋಡಿ ನೋಡಿ.
ಏನೋ ಒಂದು ಮಾಡ್ಲಿ ಬಿಡು ಮಚ್ಚ.
ಸೊ ಗೈಸ್, ಹತ್ತಿದ್ರೆ ಇವಾಗಲೇ ನೀರು ಇಳಿತೈತೆ. ಇನ್ನು 100 ಸ್ಟೆಪ್ಸ್ ಕೂಡ ಎತ್ತಿಲ್ಲ. ನೋಡ್ಬೇಕು ಇನ್ನು ಮೇಲೆ ಏನಿದೆಯೋ ನೋಡಿ. ಸ್ಟೆಪ್ಸು ಒಂದೊಂದು ಸ್ಟೆಪ್ಸ್ ಎಷ್ಟು ರೈಟಿಂದ ಅಂತ. ಅಲ್ಲಿ ನೋಡಿ, ಇಲ್ಲಿ ಬೆಟ್ಟ, ಅಲ್ಲಿ ಮುಂದಕ್ಕೆ ಹೋಗಿ ಅಲ್ಲಿ ಹೋಗ್ಬೇಕು ನಾವು ಇವಾಗ. ಬಾಟ್ಲು ಬೇರೆ ಕೊಟ್ಟಿದ್ದಾರೆ ಒಂದೊಂದು. ಇವ್ರ ಮೇಲೆ ಹೋಗ್ಬಿಟ್ಟು ಕರೀತಾರೆ ನನ್ನ. ಹಾಂ, ಬಿಸಿಲು ಭಯಂಕರ ಬಿಸಿಲಿದೆ. ಬಬ್ಬ. ಸೊ ಗೈಸ್, ನನ್ನ ಫೇಸ್ ನೋಡ್ಕೊಂಡು ಹಿಂಗೆ ಅರ್ಥ ಆಗಿರಬೇಕು. ಇನ್ನು ಅರ್ಧ ಅಲ್ಲ, 25% ಕೂಡ ಹತ್ತಿಲ್ಲ ನಾವಿನ್ನು. ಆಗಲೇ ನೀರೆಲ್ಲ ಇಳಿತೈತೆ ನೋಡ್ರಿ. ಬಿಸಿಲು ನೆತ್ತಿ ಮೇಲೆ ಇದ್ದಂಗೆ ಇದೆ ಬಿಸಿಲು ನೋಡಿ. ಅಷ್ಟು ಸುಲಭ ಅಲ್ಲ. ನಿಮ್ಮ ರಿಸ್ಕ್ ಮೇಲೆ ನೀವು ಬರಂಗಿದ್ರೆ ಬರ್ರಿ, ನಾನೇನು ಹೇಳಕ್ಕೆ ಹೋಗಲ್ಲ. ನಾವು ಮುಂದೆ ಹೋಗ್ತಾ ಹೋಗ್ತಾ ಎಷ್ಟು ಡಿಫಿಕಲ್ಟ್ ಇದೆ ಅಂತ ತೋರಿಸ್ತೀನಿ ಬನ್ನಿ ಅಂತೆ. ಸೊ ಗೈಸ್, ಮತ್ತೆ ಇನ್ನೊಂದು ಸ್ಟಾಪ್ ಹಾಕಿದ್ದೀನಿ. ಹೆವಿ ಅಂದರೆ ಹೆವಿ ನೀರು ಇಳಿತಿದೆ ಗೈಸ್. ನಮ್ಮ ಫ್ರೆಂಡ್ಸ್ ಎಲ್ಲ ಆಲ್ರೆಡಿ ಹತ್ತುತ್ತಾ ಇದ್ದಾರೆ, ನಾನು ಬಿಟ್ಬಿಟ್ಟು ಹತ್ತಲಿ ಹತ್ತಲಿ. ನಾನು ವೀಡಿಯೋದಲ್ಲಿ ನೋಡ್ಕೊಂಡು ಬಂದ್ಬಿಟ್ಟೆ, ಆರಾಮಾಗಿ ಹತ್ಬೋದು ಅಂದ್ಬಿಟ್ಟು. ಇಲ್ಲಿ ನೋಡ್ರಿ, ಒಂದು ಸ್ಟೆಪ್ಪುಗಳು ಅಷ್ಟು ದಪ್ಪ ಐತೆ. ಲೋ ಬರ್ತೀನಿ ನಡ್ರೋ. ನೋಡ್ರಿ, ಅಲ್ಲಿ ಹೋಗ್ಬೇಕಿನ್ನ ನಾನು ಅಲ್ಲಿ. ಸೊ ಗೈಸ್ ನೋಡಿ, ಹಿಂದೆ ಎಷ್ಟು ಎಷ್ಟಿದೆ ಅಂತ ಮುಂದೆ ಹತ್ಕೊಂಡು ಹೋಗ್ತಾಯಿದ್ದೀರಿ ಇನ್ನು ಅಲ್ಲಿ ಹಿಂದೆನೂ ಅಷ್ಟೇ. ಸೊ ಗೈಸ್ ನೋಡಿ, ಮಲ್ಕೊಂಡೇ ಬಿಟ್ಟಿದ್ದೀನಿ.
4 kilometers up, 4 kilometers down.
ಹಾಂ, ಇಲ್ಲೊಬ್ರು ಯಾರೋ ಮಲ್ಕೊಂಡಿದ್ದಾರೆ.
ಹಾಂ.
ಮಲ್ಕೊಬಿಟ್ಟಿದ್ದೀನಿ ಗೈಸ್, ಆಗ್ತಾ ಇಲ್ಲ. ನಡ್ರೋ ಬರ್ತೀನಿ ನಡ್ರೋ. ಸೊ ಗೈಸ್, ಹತ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಇವಾಗ. ತುಂಬ ಕಷ್ಟ ಇದೆ ಸ್ಟೆಪ್ಸ್ ನೋಡಿ.
ನನ್ನ ಹಿಂದೆ ಒಂದು ಅಣ್ಣ ಬರ್ತಿದ್ದಾರೆ, ಅವರು ಫುಲ್ ಆಗೋಗಿದ್ದಾರೆ. ಸ್ಟೆಪ್ಸ್ ಮಾತ್ರ ತುಂಬ ಹೈಟ್ ಹೈಟ್ ಇದೆ ಸ್ಟೆಪ್ಸು ಹೇಳಬೇಕು ಅಂದರೆ. ಬಟ್ ನೋಡ್ಕೊಂಬನ್ನಿ. ಎಂಟ್ರೆನ್ಸ್ ಬಂತು ನೋಡಿ ಗೈಸ್. ಭಯಂಕರ ಶೆಕೆ ಉಂಟು ಗೈಸ್. ನೋಡಿ ನೋಡಿ ಇವಾಗ ಇಲ್ಲಿ ಬಂದು
ಈ ಕಡೆ ಪ್ಲೇಸ್ ನೋಡ್ದು ಮೇಲೆ ಹೋದ್ರೆ ಸ್ವಲ್ಪ ಆ ಕಡೆ ಪ್ಲೇಸ್, ಆ ಕಡೆ ಹಿಂದೆಗಡೆ.
ಹಾಂ ಈ ಕಡೆ ಸ್ಟೆಪ್ಸ್ ಏನಿಲ್ಲ, ಬರೀ ಬಂಡೆ ಕಲ್ಲಿದೆ, ಹತ್ಕೊಂಡು ಹೋಗೋದು ಅಷ್ಟೊಂದು ರಿಸ್ಕ್ ಏನಿಲ್ಲ ಈ ಕಡೆ. ಈ ಮೆಟ್ಲು ಹತ್ತೋಷ್ಟೊತ್ತಿಗೆ ಸ್ವರ್ಗ ಕಾಣಿಸ್ತೈತೆ ಗೈಸ್ ನಿಜವಾಗ್ಲೂ. ನೋಡಿ ಸ್ಟೆಪ್ಸ್ ಹಂಗೆ ನೋಡ್ಕೊಳ್ಳಿ, ಇನ್ನೊಂದು ಸ್ಟೆಪ್ಸು ಹಿಂಗಿದೆ ಅಂತ. ಹತ್ತಿ ಮೇಲೆ ಹೋಗಿ ರೆಸ್ಟ್ ಮಾಡೋದೇ ಸಾಕು ಅನಿಸ್ಬಿಟ್ಟಿದೆ ಗೈಸ್. ಸೊ ಗೈಸ್ ಈ ಕಡೆ ಎಲ್ಲ ಸೀನ್ರಿ ನೋಡಿ ಹೆಂಗಿದೆ ಅಂತ. ಬಿಸಿಲು ಮಾತ್ರ ಭಯಂಕರ ಇದೆ ಗೈಸ್, ಸೀರಿಯಸ್ಲಿ ಹೇಳಬೇಕು ಅಂದರೆ. ಇಲ್ಲಾದ ಗ್ರೀನರಿ ನೋಡಿ ಹೆಂಗೆ ಕಾಣಿಸ್ತಿದೆ. ಬನ್ನಿ, ಇದು ಯಾವುದೋ ಜಾಗ ಇದೆ, ಒಂದು ಹೋಗೋಣ. ಓಹೋ, ಮೋಸ್ಟ್ಲಿ ಇಲ್ಲಿ ಮೈನು ಸ್ಟೆಪ್ಸ್ ಅನ್ಕೊತೀನಿ. ಬನ್ನಿ ನೋಡಿ ಗೈಸ್, ಇಲ್ಲಿ ಮೈನು ಇವಾಗ ಹತ್ತದು. ಏ ಇರೋ ನೋಡಿ ಗೈಸ್, ಇಲ್ಲಿ ಇಲ್ಲಿ ಕಾಣಿಸ್ತೈತಲ್ಲ, ಇಲ್ಲಿ ಇಲ್ಲಿ ಹಾಂ ಇವಾಗ ಅಲ್ಲಿ ಹತ್ಬೇಕು ಇವಾಗ. ಬನ್ನಿ ಹತ್ತೋಣಂತೆ. ಇವಾಗ ಸ್ಟಾರ್ಟು ಗೈಸ್, ಇವಾಗ ಮೈನು. ಬಟ್ ಮಳೆ ಬಂದಿದ್ರೆ ಚೆನ್ನಾಗಿರೋದು, ಮಳೆ ಇಲ್ಲ. ಹತ್ತೋಣಂತೆ ಬನ್ನಿ. ಇಲ್ಲೂ ಅಷ್ಟೇ ಸ್ಟೆಪ್ಸು ಸಖತ್ ದೊಡ್ಡ ದೊಡ್ಡದಿದೆ. ಸೊ ಗೈಸ್, ಇದು ಹೇಳಬೇಕು ಅಂದರೆ ನಮ್ಮ ಕರ್ನಾಟಕದ ಮಿನಿ ಹರಿಹರ್ ಫೋರ್ಟ್ ಅಂತಲೇ ಹೇಳ್ಬೋದು, ಆ ಥರ ಇದೆ ಸ್ಟೆಪ್ಸು.
ನೀವೇ ನೋಡಿ ಸ್ಟೆಪ್ಸ್ ಹೆಂಗಿದೆ ಅಂತ. ತುಂಬ ಅಂದರೆ ತುಂಬಾ ಕಷ್ಟ ಇದೆ. ವೀಡಿಯೋ ಲಾಸ್ಟಲ್ಲಿ ಹೇಳ್ತೀನಿ ನಾನು ಇನ್ನೂ ಏನೇನು ಮಾತಾಡೋ ಕೂಡ ಆಗ್ತಾಯಿಲ್ಲ, ಅಷ್ಟು ಸುಸ್ತಾಗ್ಬಿಟ್ಟಿದೆ. ಅವರೆಲ್ಲ ಆಲ್ರೆಡಿ ಹೋಗ್ಬಿಟ್ಟಿದ್ದಾರೆ. ಇವಾಗ ನೆಕ್ಸ್ಟು ಇನ್ನು 900 ಮೀಟ್ರ್ ಅಂತ ಇಲ್ಲಿ ಬರ್ದಿದೆ, ನೋಡ್ಕೊಬಿಡಿ. 900 ಮೀಟ್ರ್ ಅಂದ್ರೆ 900 ಮೀಟ್ರು ಹಿಂಗೆ ಇದೆ ಸ್ಟೆಪ್ಸು. 900 ಮೀಟ್ರ್ ಹತ್ತೋದೆಲ್ಲ ಮ್ಯಾಟ್ರು, ಸ್ಟೆಪ್ಸ್ ಹತ್ತಬೇಕಲ್ಲ ಅದು ಮ್ಯಾಟ್ರು. ಬನ್ನಿ ಹತ್ತೋಣಂತೆ. ಒಟ್ಟಿನಲ್ಲಿ ತುಂಬ ಸ್ಟಿಫ್ ಇದೆ, ಬಟ್ ನೋಡ್ಕೊಂಡು ಹತ್ತಿ. ಸ್ಟೆಪ್ಸು ಅಷ್ಟೇ ತುಂಬ ಹೈಟ್ ಆಗಿದೆ, ನೋಡ್ಕೊಂಡು ಹತ್ತಿ ಹೇಳಬೇಕು. ನೋಡಿ ಇಲ್ಲಿ ಹೆಂಗಿದೆ, ಎಷ್ಟು ಸ್ಟೀಫ್ ಇದೆ ನೋಡಿ. ಒಳ್ಳೆ ಮಾರ ಹರಿಹರ್ ಫೋರ್ಟ್ ಆದಾಗ ಹತ್ತದಂಗೆ ಹತ್ತಬೇಕು, ಅಷ್ಟು ಸ್ಟ್ರೈಟ್ ಇದೆ ಮೆಟ್ಲು. ಅಷ್ಟು ಈಸಿ ಅಲ್ಲ ಇಲ್ಲಿಂದ. ನೋಡಿ ಹೆಂಗೆ ಕಾಣಿಸ್ತಾ ಇದೆ. ಬಿಸಿಲಿಲ್ಲ ಅಂದರೆ ಹತ್ಬೋದಾಗಿತ್ತು, ಭಯಂಕರ ಬಿಸಿಲಿದೆ. ಮತ್ತೆ ಕಂಪ್ಲೀಟ್ ಮಾಡೇ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಲ್ಲ. ಸರಿ, ಸ್ಕಿಪ್ಪಲ್ಲ, ಡಿಸ್ಕಂಟಿನ್ಯೂ ಮಾಡಲ್ಲ. ಹತ್ತಿ ಮೇಲಿಂದ ನಿಮ್ಗೊಂದು ವ್ಯೂ ತೋರಿಸ್ತೀನಿ, ಅವಾಗ ನಂಗೊಂಥರ ನೆಮ್ಮದಿ ಗೈಸ್ ಹೇಳಬೇಕು ಅಂದರೆ. ನಾನು ಅರ್ಧಕ್ಕೆ ಡಿಸ್ಕಂಟಿನ್ಯೂ ಮಾಡಿಬಿಟ್ರೆ ನಾನು ಲಾಗ್ ಮೇರೋದಿರಲ್ಲ ಹೇಳಬೇಕು ಅಂದರೆ. ಹತ್ತಿ ಹತ್ತಿತೀನಿ ಬನ್ನಿ.
ನೀವು ಹೋಗಲಿ ನೋಡಿ. ಏನು
ನೋಡಿ, ನಾವು ಅಲ್ಲಿಂದ ಬಂದಿದ್ದೀವಿ ಇವಾಗ. ಅಲ್ಲಿಂದ ಹಿಂಗೆ ಹತ್ತಬೇಕು, ಹಿಂಗಿದೆ, ಹಿಂಗಿಂದ 90 ಡಿಗ್ರಿ ಇದೆ. 90 ಡಿಗ್ರಿ ಹತ್ತಷ್ಟೊತ್ತಿಗೆ 900 ಮೀಟ್ರಲ್ಲ, 90 ಡಿಗ್ರಿ 900 ಮೀಟ್ರ್ ಹತ್ಬೇಕು ಇವಾಗ.
ಮೇಲೆ ಹತ್ಬಿಟ್ಟ ಒಂಚೂರು ಮುಂದೆ.
ಹಿಂಗೆ ಕಾಣಿಸ್ತಿದೆ ನೋಡಿ
ಮೊಬೈಲ್ ಹಂಗಾರೆ ಮನೇಲಿ ಕಾರ ಎಸ್ತಿರ್ಬೇಕು ಒಂದು.
ವ್ಯೂ ಮಾತ್ರ ಸೂಪರ್. ಹಿಂದೆ ನೋಡ್ಕೊಬಿಡಿ ನೀವು ಸರಿ. ಬೀಳ್ತಾ ಇದ್ದೆ ಇವಾಗ ನೋಡಿ ಹೆಂಗಿದೆ ಹೆಂಗಿದೆ. ನಿಮ್ಮ ಅನಿಸಿಕೆ ಹೇಳಿ ಬ್ರೋ, ನಮ್ಮ ಯೂಟ್ಯೂಬಲ್ಲಿ ಹಾಕ್ತೀರಿ ಬ್ರೋ. ನಿಮ್ಮದು ಅನಿಸಿಕೆ ಇಷ್ಟೇ ಟ್ರೆಕ್ಕಿಂಗ್ನ?
ಏನು ಬರ್ರಿ, ಸಿಗರೇಟ್ ಹೊಡೆಯೋರೆ ಲಂಗ್ಸ್ ಕ್ಲೀನ್ ಮಾಡ್ಕೊಂಡ್ರಿ.
ಹಾಂ ಹಾಂ
ಯಾರಿಗಾದ್ರೂ ಸಾಯ್ಬೇಕು ಅನ್ಸಿದ್ರೆ ಜೀವದ ಮೇಲೆ ಆಸೆ ಬರುತ್ತೆ ಇಲ್ಲಿ ಬಂದ್ರೆ.
ಹಾಂ
ಹಾಂ, ಆಮೇಲೆ ಚೆನ್ನಾಗಿ
ಕಾಲು ನೋವಂತೂ ಗ್ಯಾರಂಟಿ.
ನೀವು ಜಿಮ್ಗೆ ಹೋಗಿ ಲೆಗ್ ವರ್ಕೌಟ್ ಮಾಡೋ ಬದಲು ಇಲ್ಲೇ ಬರ್ಬೋದಲ್ಲ ಬ್ರೋ?
ಏ, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಇಡು.
ಪಾಚಿ ಇದೆ ಬ್ರೋ, ನೋಡ್ಕೊಂಬನ್ನಿ.
ಆರಾಮಾಗಿ ಜಿಮ್ ಹತ್ತ ಬದಲು ತಿಂಗ್ಳಿಗೆ ಒಂದ್ಸತಿ ಎಲ್ಲ ಟ್ರೆಕ್ಕಿಂಗು ಹತ್ರಿ, ಯಾವುದು ಬಿಡಬೇಡ್ರಿ.
ಹತ್ರಿ
ಒಳ್ಳೆ ಎಕ್ಸ್ಪೀರಿಯನ್ಸು. ಉಸಿರಾಟದ ಮೇಲೆ ನಿಮಗೆ ಲವ್ ಆಗುತ್ತೆ.
ಮಸ್ತು ಆಗುತ್ತೆ.
ಹಾ,
ಬಟ್ ಏನಂದರೆ ಅರ್ಲಿ ಮಾರ್ನಿಂಗ್ ಹತ್ತಿ, ಈ ಬಿಸಿಲಲ್ಲೆಲ್ಲ ಹತ್ತಕ್ಕೆ ಹೋಗ್ಬೇಡ್ರಿ.
ಇಲ್ಲ ಇಲ್ಲ, ಬಿಸಿಲಲ್ಲೇ ಹತ್ಬೇಕು.
ಬಿಸಿಲಲ್ಲೇ ಹತ್ರಿ, ಅವಾಗ ನಿಮ್ಮ ಕೆಪಾಸಿಟಿ ನಿಮಗೆ ಗೊತ್ತಾಗುತ್ತೆ.
ಬಿಸಿಲಲ್ಲಿ ಹತ್ಬೇಕು ಅಂತೀರಾ? ಹಂಗಂತೀರಾ?
ಹಾ,
ಸರಿ ಬ್ರೋ.
ಹತ್ಬೇಕು.
ಇನ್ನು ನೋಡಿ ಬ್ರೋ ಸ್ಟೆಪ್ಸ್ ಹೆಂಗಿದೆ. ಫೈನಲಿ ಸ್ಟೆಪ್ಸ್ ಎಲ್ಲ ಎಂಡಾಯಿತು. ಈಗ ಮುಂದಕ್ಕೆ ನಡ್ಕೊಂಡು ಹೋಗ್ಬೇಕಂತೆ. ಬನ್ನಿ ಬ್ರೋ.
ಎಲ್ಲಿದ್ರು ಅವರು?
ಅರೆ ಇನ್ನೂ ಸ್ಟೆಪ್ಸ್ ಇದೆ. ಇಲ್ಲ, Fort fort.
ಹಿಂಗೋಗ್ಬೇಕಾ ಬ್ರೋ? ಆ ಫೋರ್ಟ್ ಸಿಕ್ತು ಇವಾಗ, ಹೋಗೋಣಂತೆ ಬನ್ನಿ. ಫೋರ್ಟಿಂದ ಆಚೆ ಹೋಗೋಣ ಬನ್ನಿ. ಏನೇನೋ ಬರ್ದಿಕ್ಕಿದ್ದಾರೆ. ಎಲ್ಲೋ ಬಂದ್ರೆ ಇಂಥ ಅವ್ರು ಇರ್ತಾರಲ್ಲ, ಏನಾನೋ ಒಂದು ಬರೆಯೋಕ್ಕೆ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಇದೇ ಬರೆಯೋದೇ ನಾನು ಬುಕ್ಕಲ್ಲಿ ಬರ್ದಿದ್ರೆ ಯಾವಾಗ MBBS ಆಗಿರೋರೇನೋ. ಇಲ್ಲಿ ನೋಡಿ ಬ್ರೋ ಮರ ಹೆಂಗಿದೆ ಬ್ರೋ. ಇಲ್ಲಿ ನೀರಿದ್ದಂಗೆ ಐತೆ ಬ್ರೋ, ನೀರಿಲ್ಲ. ಗೈಸ್ ಇವಾಗ ಪೀಕ್ ಮೇಲೆ ಬಂದಿದ್ದೀರಿ ನೋಡಿ, ನೋಡೋಣ ಬನ್ನಿ ಮುಂದೆ.
ಹಾ,
ಬರ್ತಾ ಇದ್ದಾರೆ ಬ್ರೋ,
ಬಾ ಇಲ್ಲಿ ಮೇಲೆ ಹೋಗೋಣ. ಏ ಬಾ, ವ್ಯೂ ಪಾಯಿಂಟ್ ಅದೇ ಬರದೇ ಬಂದಿದ್ದೀವಿ.
ಬನ್ನಿ ಬ್ರೋ. ಇಷ್ಟು ದೂರ ಬಂದಿದ್ದೀರ ಸ್ವಲ್ಪ ಅಲ್ಲ.
ಹಾ,
ಬನ್ನಿ ಬನ್ನಿ ಬ್ರೋ.
ಹಾಸ್ಪಿಟ್ಲ್ಗಮ್ಮ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತು.
ಏನು ಸ್ವಲ್ಪ ಬನ್ನಿ ಬ್ರೋ. ಇವಾಗ ಫೈನಲಿ ಮೇಲಕ್ಕೆ ಬಂದ್ರಿ. ಇವಾಗ ನಾವೆಲ್ಲಿದ್ದು ಹೇಳಿ? ಮೇಲೆ ಇರೋದು. ಆ ಕಡೆ ನೋಡಿ ವ್ಯೂ ಒಂದ್ಸರಿ. ಬನ್ನಿ ಬ್ರೋ. ಹಿಂಗೆ ಅನ್ಸುತ್ತೆ ದಾರಿ ವ್ಯೂ ಪಾಯಿಂಟ್ಗೆ. ವ್ಯೂ ಅದೇನು ಕಾಣಿಸುತ್ತೆ ಎಲ್ಲ ಗೊತ್ತಿಲ್ಲ, ನೋಡಬೇಕು. ಬಿಸಿಲಿನ ಸ್ವಲ್ಪ ಕಮ್ಮಿ ಇದ್ದರೆ ವ್ಯೂ ಚೆನ್ನಾಗಿರೋದು. ಏನು ಮಾಡೋಕ್ಕಾಗಲ್ಲ, ನಮ್ಮ ಬ್ಯಾಡ್ ಲಕ್.
ಇಳಿಯೋದೇನೋ ನಮ್ಮ ಆರಾಮ್ ಅಂದ್ಕೊಂಡಿದ್ದೀರಿ, ನೋಡಬೇಕು ಇಳಿಯೋದು ಹೆಂಗಿದೆ ಏನು ಕತೆ ಅಂದ್ಬಿಟ್ಟು. ಇಲ್ಲೆಲ್ಲ ಹುಲ್ಲಿದೆ, ಎಲ್ಲ ಒಣಗಿರೋದೆ, ನೋಡ್ಕೊಂಬನ್ನಿ ಸ್ವಲ್ಪ. ವೇಣು ಹೇಳ್ರಾ, ನಾವು ಬಿಡಲ್ಲ ಮಚ್ಚ, ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ. ಅದೆಷ್ಟೇ ರಿಸ್ಕ್ ಆದ್ರೂ ಬಂದೇ ಬರ್ತೀವಿ. ನಮ್ಮ ಯೂಟ್ಯೂಬ್ಗೋಸ್ಕರ ಬಂದೇ ಬರ್ತೀನಿ.
గురు నేను వచ్చిందనరా ఫస్ట్.
ಆಯಾ ಮಚ್ಚ, ದೇವ್ ನೀವೇ తీసుకోరా.
నేనేరా వచ్చిండేది ఫస్ట్ స్మైలు మీ గురు.
ಹಾಂ ಏನಪ್ಪ ಹೇಳ್ರಿ, ಇವಾಗ ಹೇಳ್ರಿ.
ಏನ್ ಹೇಳ ಅವರ್ಗ ನಾವು ಒಂದ್ ಅವರ್ಗ್ ಬಂದಿದ್ದೀರಿ.
3 ಅವರಾ?
ಇನ್ನೇನು?
ಎಷ್ಟು ಗಂಟೆ?
ಅಲ್ಲಿ ವ್ಯೂ ಪಾಯಿಂಟ್ ಬಂದಿದ್ದೀರಿ, ಬನ್ನಿ ನೋಡೋಣ.
ಯಾವ ಊರು ಬ್ರೋ?
ಹಾಂ
Anekal Anekal Anekal
Anekal.
ಹಾಂ
Bengaluru urban bro.
View ಅದೇನಾಯಿತು view ಇಲ್ಲೇ ಇಷ್ಟೆಲ್ಲ ಬಂದಿದ್ದೀರಿ ಹತ್ಕೊಂಡು. ಇಲ್ಲಿ ನೋಡ್ರಿ ಖಾಲಿ ಗ್ರೌಂಡ್ ಐತೆ, ಬರೀ ಮೋಡಗಳು ಕಾಣಿಸ್ತೈತೆ ಅಷ್ಟೇ, ನಿಮ್ಗೆ ಇನ್ನೇನು ಕಾಣಿಸಲ್ಲ.
ಮಾತ್ರ ನೆಕ್ಸ್ಟ್ ಟೈಮ್ ಬರಬೇಡಿ ಸರ್.
ನನ್ನ ಕೈಲಾಗ್ತಿಲ್ಲ.
ಬರಬೇಕು ಬರಬೇಕು
ಬರ್ಲೇಬೇಕಾಗಿರೋ ಪ್ಲೇಸ್ ನಮ್.
ಹಂಗಂತೀರಾ?
ಹೋಗ್ಬಿಟ್ಟು ಹೆಂಗ್ ಹಚ್ಕೊಡ್ತೀನಿ ಅಂದ್ರೆ ಮಿಕ್ದನ್ ಬರ್ಲೇಬೇಕು ಈಗ, ಹಂಗೆ ಹಚ್ಕೊಡ್ತೀನಿ.
ಮಸ್ತ್ ಎಕ್ಸ್ಪೀರಿಯೆನ್ಸು ಮಾಡಿ ಒಂದ್ಸರಿ, ಆಮೇಲೆ ನಿಮ್ಮ ಎಕ್ಸ್ಪೀರಿಯೆನ್ಸ ಕಮೆಂಟಲ್ಲಿ ತಿಳಿಸಿ ನನ್ಗೆ.
ತಿಳ್ಸೋಣ ತಿಳ್ಸೋಣ.
ಮಚ್ಚಾ ನಿನ್ನ ಎಕ್ಸ್ಪೀರಿಯೆನ್ಸ್ ಹೇಳು.
ನನ್ನ ಎಕ್ಸ್ಪೀರಿಯನ್ಸ್ ಮಕ ಪಿಕ್ಕ ಎಲ್ಲ ಚಿಂದಿ.
ಹಿಂದಿನ. ಹಾಂ ವೇಣು ಅವರೇ ನಿಮ್ಮ ಎಕ್ಸ್ಪೀರಿಯೆನ್ಸು?
ನಮ್ಮ ಎಕ್ಸ್ಪೀರಿಯನ್ಸು ಸೂಪರ್ಗೆ ಸೂಪರ್.
ಹಾಂ ಹೇಮಂತ್ ಅವರೇ,
ಹೇಮಂತ್ ಅವ್ರೆ మాటలు లేవు, మాట్లాడుకోవటాలు లేవు.
ಹಾಗೆ ಸ್ವಲ್ಪ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿ.
ಹಾಂ ಬ್ರೋ.
ಏ ಮಖ ಕಾಣಿಸ್ತಾ ಇಲ್ಲ ಮಚ್ಚಿ
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ನಿಂದು.
ಮಾಡಿಲ್ಲ ಅಂದ್ರೆ ಹೆಂಗೆ?
ಓಕೆ.